ಬಾಲಕ ನಾಪತ್ತೆ ಪ್ರಕರಣ ಶನಿವಾರ ಫರಂಗಿಪೇಟೆ ಬಂದ್ಗೆ ಕರೆ. ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಸಮೀಪದ ಕಿದೆಬೆಟ್ಟು ನಿವಾಸಿ ಪದ್ಮನಾಭ ಎಂಬುವರ ಪುತ್ರ ದಿಗಂತ್ ನಾಪತ್ತೆಯಾಗಿ ದಿನ ಕಳೆದರೂ ಆತನ ಬಗ್ಗೆ ಇನ್ನೂ ಯಾವುದೇ ಸುಳಿವು ಸಿಗದಿರುವ ಕಾರಣ ಸ್ಥಳೀಯ ಗ್ರಾಮಸ್ಥರು ಫರಂಗಿಪೇಟೆಯಲ್ಲಿರುವ ಪೊಲೀಸ್ ಹೊರಠಾಣೆಗೆ ಫೆಬ್ರವರಿ 27ರ ಗುರುವಾರ ಬೆಳಗ್ಗೆ ದಿಢೀರ್ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಈ ಸಂದರ್ಭ ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ನೀಡಿದ ಪ್ರತಿಭಟನಾಕಾರರು ಮುಂದಿನ 24 ಗಂಟೆಯ ಒಳಗಾಗಿ ಬಾಲಕನನ್ನು ಪತ್ತೆ ಮಾಡಬೇಕು, ತಪ್ಪಿದಲ್ಲಿ ಮತ್ತೆ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದರು. ಎಡಿಷನಲ್ ಎಸ್ಪಿ ರಾಜೇಂದ್ರ ಅವರ ಜೊತೆ ಪ್ರತಿಭಟನಾಕಾರರು ಮಾತುಕತೆ ನಡೆಸಿದರು. ಬಳಿಕ ಫರಂಗಿಪೇಟೆಯ ಆಂಜನೇಯ ದೇವಸ್ಥಾನದಲ್ಲಿ ಗ್ರಾಮಸ್ಥರು ಸಭೆ ನಡೆಸಿ ಮಾರ್ಚ್ 1ರಂದು ಶನಿವಾರ ಬೆಳಗಿನಿಂದ ಫರಂಗಿಪೇಟೆಯ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ಗೊಳಿಸಿ ಪ್ರತಿಭಟನೆ ಮಾಡಲು ತೀರ್ಮಾನಿಸಲಾಯಿತು. ಈ ಪ್ರತಿಭಟನೆ ಯಶಸ್ವಿಯಾಗಲು ಎಲ್ಲಾ ಸಂಘ ಸಂಸ್ಥೆಗಳು, ಸ್ಥಳೀಯ 6 ಗ್ರಾಮಗಳ ಗ್ರಾಮಸ್ಥರು, ವ್ಯಾಪಾರಿಗಳು ಸಹಕಾರ ನೀಡುವಂತೆ ಕೋರಲಾಯಿತು. ಈ ಸಂದರ್ಭ ಪ್ರಮುಖರಾದ ಭರತ್ ಕುಮ್ಡೇಲ್, ಉಮೇಶ್ ಶೆಟ್ಟಿ ಬರ್ಕೆ, ಪ್ರಸಾದ್ ಕುಮಾರ್, ಮನೋಜ್ ಆಚಾರ್ಯ ನಾಣ್ಯ, ಪದ್ಮನಾಭ ಶೆಟ್ಟಿ ಕಿದೆಬೆಟ್ಟು, ಧನ್ರಾಜ್, ಚಂದ್ರಶೇಖರ ಮೊದಲಾದವರು ಉಪಸ್ಥಿತರಿದ್ದರು.
ಫರಂಗಿಪೇಟೆದಂಚಿನ ಊರುಡು, ಅಮೆವಾರದಂಚಿನ ಊರುಡು ತುರ್ತಾದ ನಮ್ಮ ಇಂಚಿನ ಸಂದರ್ಭ ಸೇರಿದಂಚಿನ ಬಾರಿ ಅಗತ್ಯ ಇದೆ, ನಮ್ಗೆ ಗೊತ್ತುಪ್ಪು. ನಾವು ಸುಮಾರು ತಿಂಗಳು ಬಂತ ನಮ್ಮ ಈ ಕರ್ನಾಟಕಡ್ ಜಾಸ್ತಿ ಬ್ಯಾರ್ಲುಪ್ಪುನ ಜಿಲ್ಲೆ ಹೋಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆಡ್ ಜಾಸ್ತಿ ಬ್ಯಾರ್ಲುಪ್ಪುನಂಚಿನ ತಾಲೂಕು ಹೋಗಿ ನಾವು ಬಂಟ್ವಾಳ ತಾಲೂಕು. ಬಂಟ್ವಾಳ ತಾಲೂಕು ಜಾಸ್ತಿ ಬ್ಯಾರ್ಲುಪ್ಪುನ ಗ್ರಾಮ ಹೋಗಿ ನಾವು ಬುದು ಗ್ರಾಮ. ಅಂಚಿನ ಬುದು ಗ್ರಾಮ ನಮ್ಮಲ್ಲ. ಐನಡ್ದವರ ನಮ್ಮ ಬಾರಿ ಆತದ ಬಗ್ಗೆ ಜಾಗೃತಿ ಆಪುನಂಚಿನ ಅವಶ್ಯಕತೆ ಉಂಟು. ಇಲ್ಲಿ ನಮಕ್ ಸುಮಾರು ನಮ್ಮ ಒಂದು ಅದೇ ML ನಾಕುಲ್ಲೆ, ಪಕ್ಷದ ಹಿರಿಯರ್ ನಾಕುಲ್ಲೆ, ಸಂಘದ ಹಿರಿಯರ್ ನಾಕುಲ್ಲೆ, ಮೊಕುಲು ಪೂರ ಬರೋಡು. ದೇವಂದ ಇದು ಒರಿಗೆ ದಿಗಂತ ಪನ್ಪಿನ ಕಾಣೆಯತೆ ಪನ್ಪಿನ ಇದು ಇನಿ ಆಯಗಾಯನ ಪರಿಸ್ಥಿತಿ.